ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾವು ಹೊಕ್ಕಳಿಗೆ ಎಣ್ಣೆಯನ್ನು ಹಚ್ಚುವುದರಿಂದ ಸಿಗುವ ಪ್ರಯೋಜನದ ಬಗ್ಗೆ ನೋಡ್ಕೊಂಡು ಬರುವ. ಬಹಳ ಹಿಂದಿನಿಂದಲೂ ಈ ಹೊಕ್ಕಳಿಗೆ ಎಣ್ಣೆ ಹಚ್ಚುವ ಕ್ರಮವನ್ನು ಅನುಸರಿಸಿಕೊಂಡು ಬಂದಿದ್ದಾರೆ. ನಾವು ಸಣ್ಣವರಿರುವಾಗ ಹೊಟ್ಟೆ ನೋವು ಅಂತ ಹೇಳಿದರೆ ಅಮ್ಮ ಹೊಕ್ಕಳಿಗೆ ಎಣ್ಣೆ ಹಚ್ಚಿ ನೆಲಕ್ಕೆ ತಾಗುವಂತೆ ಕೌಚಿ ಮಲಗಲಿಕ್ಕೆ ಹೇಳ್ತಿದ್ರು. 5 ನಿಮಿಷದಲ್ಲಿ ಹೊಟ್ಟೆ ನೋವು ಮಂಗಮಾಯ ಆಗ್ತಿತ್ತು. ಹೊಕ್ಕಳು ನಮ್ಮ ದೇಹದ ಕೇಂದ್ರ ಭಾಗ ಆಗಿದೆ, ಮಧ್ಯದ ಭಾಗ. ಅಲ್ಲಿಗೆ ಆಯಿಲ್ ಮಸಾಜ್ ಮಾಡೋದ್ರಿಂದ, ಆ ಹೊಕ್ಕಳಿನ ಭಾಗಕ್ಕೆ ಎಣ್ಣೆಯನ್ನು ಹಚ್ಚೋದ್ರಿಂದ ನಮಗೆ ತುಂಬ ಪ್ರಯೋಜನ ಉಂಟು. ಹಾಗಾದರೆ ಯಾವ ಎಣ್ಣೆಯನ್ನು ಹಚ್ಚಿದರೆ ತುಂಬ ಪ್ರಯೋಜನ ಸಿಗ್ತದೆ ಅಂತ ನೋಡ್ಕೊಂಡು ಬರುವ. ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಒಂದು ಕೊಡಿ. ಹೊಕ್ಕಳಿನ ಭಾಗಕ್ಕೆ ಒಲಿವ್ ಆಯಿಲ್ ಉಂಟಲ್ಲ, ಅದನ್ನು ಹಚ್ಚಬೇಕು. ಇದರಿಂದ ತುಂಬ ಪ್ರಯೋಜನ ಪಡ್ಕೊಳ್ಬೋದು. ಇದರಲ್ಲಿ ವಿಟಮಿನ್ ಇ ಸಮೃದ್ಧವಾಗಿ ಇರ್ತದೆ. ಇದು ಚರ್ಮಕ್ಕೆ ಮತ್ತು ಕೂದಲಿಗೆ ತುಂಬ ಒಳ್ಳೆಯದು. ಡ್ರೈ ಸ್ಕಿನ್, ಒಣ ಚರ್ಮದ ಸಮಸ್ಯೆಯನ್ನು ಇದು ಕಡಿಮೆ ಮಾಡ್ತದೆ. ನಾವು ರಾತ್ರಿ ಮಲಗುವ ಮೊದಲು ಸ್ವಲ್ಪ ಆಯಿಲ್ ತಗೊಂಡು ಹೊಕ್ಕಳಿಗೆ ಮಸಾಜ್ ಮಾಡಿಕೊಂಡ್ರೆ, ಒಂದು 5 ನಿಮಿಷ ಮಸಾಜ್ ಮಾಡಿಕೊಂಡ್ರೆ ತುಂಬ ಪ್ರಯೋಜನ ಪಡಿಬೋದು. ಹಾಗೆ ಹೊಟ್ಟೆ ನೋವು ಇದ್ದರೆ ಕಡಿಮೆ ಆಗ್ತದೆ. ಮಲಬದ್ಧತೆ ಸಮಸ್ಯೆ ಇರುವವರು ಈಗಿನ ಜಂಕ್ ಫುಡ್, ಈಗಿನ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಯಿಂದ ಜಾಸ್ತಿ ಜನರಲ್ಲಿ ಮಲಬದ್ಧತೆ ಸಮಸ್ಯೆ ಇರ್ತದೆ. ಇದನ್ನೆಲ್ಲ ನಿವಾರಿಸಿಕೊಳ್ಳಿಕ್ಕೆ ರಾತ್ರಿ ಹೊಕ್ಕಳಿಗೆ ಸ್ವಲ್ಪ ಆಲಿವ್ ಆಯಿಲನ್ನು ಮಸಾಜ್ ಮಾಡಿದರೆ ಪರಿಹಾರ ಕಂಡುಕೊಳ್ಬೋದು. ಹಾಗೆ ಹೆಣ್ಮಕ್ಳಿಗೆ ಪೀರಿಯಡ್ ಟೈಮಲ್ಲಿ ಹೊಟ್ಟೆ ನೋವು ಇರ್ತದೆ, ಹಾಗೆ ಸೆಳೆತ ಇರ್ತದೆ, ಅದೆಲ್ಲ ಈ ಆಯಿಲ್ ಮಸಾಜ್ ಮಾಡೋದ್ರಿಂದ ಪರಿಹಾರ ಕಂಡುಕೊಳ್ಬೋದು. ಆಲಿವ್ ಆಯಿಲ್ ತಗೊಂಡು ಹೊಕ್ಕಳಿಗೆ ಮಸಾಜ್ ಮಾಡಿಕೊಂಡ್ರೆ ಚರ್ಮ ಮತ್ತು ಕೂದಲಿನ ಉಷ್ಣತೆಯನ್ನು ಕಡಿಮೆ ಮಾಡ್ತದೆ. ಹಾಗೆಯೇ ನಮ್ಮ ತುಟಿ ಒಣಗಿದಾಗಿರ್ತದಲ್ಲ, ಅದು ಸ್ಮೂತ್ ಆಗ್ತದೆ, ಮೃದುವಾದ ತುಟಿಯನ್ನು ಪಡಿಬೋದು. ಹಾಗೆ ಹೊಕ್ಕಳಿಗೆ ಆಯಿಲ್ ಮಸಾಜ್ ಮಾಡೋದ್ರಿಂದ ನಮ್ಮ ಹೇರ್ ಶೈನಿಂಗ್ ಆಗ್ತದೆ. ಹಾಗೆ ವೈಟ್ ಹೇರ್ ಇದ್ದರೆ ಕಡಿಮೆ ಆಗ್ತದೆ, ಅದು ಬ್ಲ್ಯಾಕ್ ಆಗ್ತಾ ಬರ್ತದೆ ನಿಧಾನವಾಗಿ. ಆಲಿವ್ ಆಯಿಲನ್ನು ಹೊಕ್ಕಳಿಗೆ ಹಚ್ಚೋದ್ರಿಂದ ಅಲ್ಲಿರುವ ಕೊಳೆ ನಿವಾರಣೆ ಆಗ್ತದೆ. ಹಾಗೆ ಇದು ಕೊಳೆಯಲ್ಲಿ ಉಂಟಾಗುವ, ಹೊಕ್ಕಳಲ್ಲಿ ಕೊಳೆ ನಿಲ್ತದಲ್ಲ, ಅದರಿಂದ ಉಂಟಾಗುವ ಸೋಂಕನ್ನು ಕೂಡ ತಡೀತದೆ. ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ. Thank you.